ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಈ ಒಂದು ವಾರ ಆಗಿದ ನಂತರ ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನನ್ನ ಮೊಬೈಲು ನಮ್ಮ ಮನೆಯವರು ಎತ್ತಾಕ್ಬಿಟ್ಟಿದ್ರು, ಫುಲ್ಲು ಡಿಸ್ಪ್ಲೇ ಎಲ್ಲ ಹೋಗ್ಬಿಟ್ಟಿತ್ತು. ಹಾಗಾಗಿ ಯಾವುದೇ ರೀತಿ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಅವರು ಮೊಬೈಲರು ರೆಡಿ ಮಾಡಿ ಬೇಗ ಕೊಡಲಿಲ್ಲ, ಫುಲ್ಲು ಡಿಸ್ಪ್ಲೇ ಎಲ್ಲ ಹೋಗ್ಬಿಟ್ಟಿತ್ತಲ್ವ. ಈ ದೊಡ್ಡ ಮೊಬೈಲು ಡಿಸ್ಪ್ಲೇ ಇಲ್ಲ, ಫುಲ್ ಖಾಲಿಯಾಗಿದೆ, ಬೇರೆ ಕಡೆಯಿಂದ ತರಿಸ್ಬೇಕು ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ಅವರು ಡಿಸ್ಪ್ಲೇ ಹಾಕಿ ಕೊಡೋ ಅಷ್ಟರೊಳಗೆ ನನಗೆ ಒಂದು ವಾರನೇ ಆಗೋಯಿತು. ಹಂಗಾಗಿ ಯಾವುದೇ ರೀತಿ ವ್ಲಾಗು ರೀಲ್ಸು ಯಾವುದನ್ನು ಅಪ್ಲೋಡೇ ಮಾಡಿರಲಿಲ್ಲ. ಸೊ ಈಗ ಬೆಳಗ್ಗೆ ತಾನೇ ಇಸ್ಕೊಬಂದು ಇವಾಗ ಎಡಿಟ್ ಮಾಡಿ ಇವಾಗಾದರೂ ಹಾಕೋಣ ಅಂತ ಹೇಳ್ಬಿಟ್ಟು ಈಗ ವ್ಲಾಗ್ನ ವ್ಲಾಗ್ಗೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಹೋದ ವ್ಲಾಗಿನ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ.
ಹೆಂಗೈತ ಅದು?
ಇವತ್ತು ವಾಪಸ್ ರಿಟರ್ನ್ ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕೂಡ ಅಂದ್ಕೊಂಡಿದ್ದೀನಿ.
ಹೆಂಗೈತ ಅದು?
ಅವನು ನನ್ನ ತಮ್ಮ ಗಾಡಿನಲ್ಲಿ ಬರ್ತಾರೆ, ನಾನು ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡೆ.
ಏನಂದಲ್ಲ ಈಗ?
ಲಗೇಜು ಕೂಡ ಸ್ವಲ್ಪ ಜಾಸ್ತಿನೇ ಇತ್ತಲ್ವ, ಹಾಗಾಗಿ ಅವನು ಗಾಡಿನಲ್ಲಿ ಹಾಕ್ಕೊಂಬರಲಿ ಅಂತ. ಸೊ ಈಗ ಆಲ್ರೆಡಿ ಒಂದು eight thirty nine o'clock ಆಗಿದೆ ಅನಿಸುತ್ತೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನೋಡಿ, ಬೆಳಗ್ಗೆ ಬೆಳಗ್ಗೆ ಒಂಥರ ವಾತಾವರಣ ಚೆನ್ನಾಗಿರುತ್ತೆ ಅಲ್ವ ಹಳ್ಳಿನಲ್ಲಿ, ಹಂಗಾಗಿ ಇಷ್ಟ ಆಗುತ್ತೆ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನಿನ್ನೆ ಚಿಕನ್ ಮಟನ್ನು ಎಲ್ಲ ಮಾಡಿದ್ರಲ್ವ ಹಬ್ಬಕ್ಕೆ, ಎಲ್ಲ ಸಾಂಬಾರು ಸ್ವಲ್ಪ ಹಂಗೆ ಇತ್ತು ಎಲ್ಲನ, ಅದು ಬಿಸಿ ಮಾಡಿ ಬಿಸಿ ಮಾಡಿ ಸ್ವಲ್ಪ ಗಟ್ಟಿಯಾಗಿತ್ತು ನಾನ್ ವೆಜ್ ಸಾಂಬಾರೆಲ್ಲನ. ಹಾಗಾಗಿ ಅದ್ರ ಜೊತೆಗೆ ಚಪಾತಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಚಪಾತಿ ಹಿಟ್ಟೆಲ್ಲ ಕಲಸ್ಬಿಟ್ಟು ಉಜ್ಜುತ್ತಾ ಇದ್ದರು. ಈಗ ಬೆಂಗಳೂರಿಗೆ ತಗೊಂಡೋಗೋದಕ್ಕೆ ಲಗೇಜು ಸಹ ಎಲ್ಲ ಪ್ಯಾಕ್ ಮಾಡಿ ಇಟ್ಟೈತೆ ನಮ್ಮಮ್ಮ. ಒಳಗಡೆ ನಮ್ಮ ದೊಡ್ಡಮ್ಮ ಚಪಾತಿ ಎಲ್ಲ ಬೇಯಿಸ್ತಾ ಇದ್ದರು. ಬಂದಿರೋ ರಿಲೇಷನ್ಸ್ ಎಲ್ಲ ನಿನ್ನೆನೇ ಆಲ್ರೆಡಿ ಎಲ್ಲ ಹೋಗಿದ್ರು, ಈಗ ನಾವು ಅಷ್ಟೇ ಇರೋದು. ಸೊ ಹಿಂಗಾಗಿ ಟಿಫನ್ನು ಊಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಅಥವಾ ಒಂದು ಹನ್ನೊಂದು ಗಂಟೆ ಹಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದು ಹೊರಟಾಗೆ ಎಷ್ಟು ಗಂಟೆಗೆ ಹೋಗೋದು ಅಂತ ಗೊತ್ತಾಗೋದು. ಸೊ ಹಂಗೆ ಇರಲಿ ಅಂತ ಹೇಳ್ಬಿಟ್ಟು ಇದನ್ನ ಒಂದು ಕ್ಲಿಪ್ಪಿಂಗ್ ಸಹ ತಗೊಂಡಿದ್ದೀನಿ. ಮತ್ತು ಅಜ್ಜಿ ಕೂಡ ಇದ್ದರು, ನಿನ್ನೆ ಹೋಗಿರಲಿಲ್ಲ, ಇವತ್ತು ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಟರು.
ಯಾಕಮ್ಮ ಆಯಮ್ಮ ಹಂಗೆ ಓಡತ್ತು ಅಯ್ಯಪ್ಪ?
ಗಾಡಿ ಯಾಕಂದ್ರೆ ರಾತ್ರಿ ತಂದು ಕುಡ್ದ್ನಲ್ಲ ಅಂತ ಕೊಡಂತ ಕೂತಿ ಜ್ಯೂಸಲ್ಲ.
ಜ್ಯೂಸೆ? ಹ್ಞೂ ಹಾಂ, ಜೀರಾ ಮಸಾಲ. ಒಂದು ಹತ್ತು ನಿಮಿಷ ಕೂತ್ಕೊಂಡಿದ್ರೆ ಯಾವನ ಗಾಡಿ ಬರ್ತಿದ್ವೇನಾ?
ಬಸ್ ಹೋಗ್ತೈತಿ ಹೆಂಗೆ ಈಗ ಬೇಕಾದಾಗ ಬರಲ್ಲ, ಮಸ್ತಾಗಿ ಓಡಾಡ್ತವೆ ಬೇಕಿಂದಾಗ.
ಚಪ್ಪಲಿಗೆ ನಿಂಗೆ ಹೋಗಿ ಬಿಟ್ಟು ಬರೋದು ಬಿಟ್ಟು ನಂಗೆ
ಹೆಂಗಮ್ಮ, ನಾನು ನೋಡಿಲ್ಲ.
ಇಟ್ಕೊಂಡಿದ್ದು ಇದಿರುವಾರ ನೋಡಿ ಹೆಂಗಾಗೈತೆ ಕರ್ದಿತ್ತು, ಬರೀ ಮುಳ್ಳೆ ಇದಾವ ಇದ್ರಾಗ.
ಹ್ಞೂ, ಹಿಂಗೆ ಚಾಕದಾಗ ಹಿಂಗೆ ಅದನ್ನ ಸವರಿ ಮುಟ್ಕವ.
ಅದಕ್ಕೆ ನಾನು ಅದು ನಿನಗೆ ಹ್ಞೂ
ನಾನಿಲ್ಲಿ ತಲೆ ಬಾಚ್ಕೊತಾ ಇದ್ದೆ, ನಮ್ಮಕ್ಕ ಕರಿತಾ ಇದ್ಲು, ಹೊಸ್ದಾಗಿ ಒಂದು ಡಿಸೈನ್ ಜಡೆ ಕಲ್ತ್ಕೊಂಡಿದ್ದೀನಿ ಬಾ ಚೆನ್ನಾಗಿರುತ್ತೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ನಾನು ಡಿಸೈನ್ ಜಡೆ ಬೇಡ ಏನು ಬೇಡ, ನಾನು ನಾರ್ಮಲಾಗಿಯೇ ಜಡೆ ಹಾಕ್ಕೊತೀನಿ ಅಂತ ಹೇಳ್ತಾ ಇದ್ದೆ. ಅವಳು ಇಲ್ಲ ಚೆನ್ನಾಗಿರುತ್ತೆ ಬಾ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಕರೆದು ಬಾಚ್ತಾ ಇದ್ಲು. ಹಗಲೆಲ್ಲ ಒಬ್ಬರು ಅಂಗಡಿಗೆ ಬರ್ತಾಯಿದ್ರು, ಒಂದು ಸ್ವಲ್ಪ ಡಿಸೈನ್ ಜಡೆ ಅಣಿಯೋಳು ಯಾರಾದರೂ ಒಬ್ಬರು ಬರೋರು, ಮತ್ತು ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಬರೋಷ್ಟೊತ್ತಿಗೆ ಅದೊಂಚೂರು ಲೂಸಾಗಿರ್ತಾಯಿತ್ತು. ಇದೇ ಥರನೇ ನಾಲ್ಕೈದು ಸತಿ ಆಯಿತು. ಮತ್ತು ಅದಾದಮೇಲೆ ನೀನು ಬೇಡ, ನಿನ್ನ ಡಿಸೈನ್ ಜಡೆನೂ ಬೇಡ, ಹೋಗು ಅಂಗಡಿಯಾಗ ಕುತ್ಕೊಂಡು ವ್ಯಾಪಾರ ಮಾಡು ಅಂತ ಹೇಳ್ಬಿಟ್ಟು ಕಳಿಸ್ದೆ. ಅದಾದಮೇಲೆ ನಮ್ಮಮ್ಮ ಬಾ ನಾನೇ ಡಿ ಒಂದು ನಾಲ್ಕು ಕಾಲಿನ ಜಡೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮ್ಮಮ್ಮನೇ ಹಾಕ್ತಾಯಿದ್ರು.
ಹೆಂಗೈತಮ್ಮ ನನ್ನ ಜಡೆ?
ಮಲ್ಲಿಗೆ ದಾರ್ದ ತೆಳ್ಳಗೆ ಇವಾಗ ಹೇಳ್ತಾಳಲ್ಲ
ಯಾ
ಇಂಗ್ಲದ್ ಗುಂಪು ಹಾಕ್ಯಂಡು ಅದನ್ನ ಹೇಳಿದ್ ನಾನು.
ಯಾರು ಹೇಳ್ತಾರೆ? ಟಿವಿ ಅಡ್ವರ್ಟೈಸ್ ಬರುತ್ತಲ್ಲ, ಮಲ್ಲಿಗೆ ದಾರದಂತೆ ತೆಳ್ಳಗೆ ಇದೆ ಅಂತ, ಹಂಗೈತೆ ನನ್ನ ಜಡೆ. ಹಾ
ಹ್ಞೂ.
ಆ
ಇರೋದಕ್ಕೆ ತಲೆ ಬಾಚ್ತಾಳೆ, ಜಡೆ ಹಾಕ್ತಾಳೆ.
ಹಾ
ಬರಲ್ಲ ಅಂತಿದ್ಲು ನಿಮ್ಮಮ್ಮ, ಪೂಜಾಕ್ ಬರಲ್ಲ ಅಂತಿದ್ಲು.
ಏನ್ ಬರಲ್ಲ ಅಂತಾನೆ ಮತ್ತೆ ಕೇಳಿ ಬರೋದಿಲ್ಲ ಯಾಕೆ ಬಂದವ.
ಬರಲ್ಲ ಅಂದೆ, ಬಂದೆ ಚೇರ್ ಜೊತೆಗೆ.
ಬರಲ್ಲ ಅಂದ್ರೂ ಗಾನಕ್ಕಿದ್ಕೆ ಕುತ್ಕೊಂತಾಳೆ ಇಲ್ಲ.
ಆ ಹೆಣ್ಮಕ್ಳನ್ನ ಬಿಟ್ಕೊಂಬಂಗ್ ದೊಬ್ತಾರೆ. ನಾಲ್ಕು ಕಾಲಿನ ಜಡೆ ಹಾಕ್ಯ ನಿಮ್ಮಮ್ಮಯ್ಯ.
ಹಾ ಬಂದಂಗೆಲ್ಲ ಅದನ್ನೇ ಹಾಕದ, ನಾಲ್ಕಲ್ಲಿನ ಜಡೆ ಹಾಕಿ.
ಹ್ಮ್, ಚೆನ್ನಾಗಿ ದಿಮ್ನಾಗ ಹಾಕ್ಬೇಕಾಯ್ತು, ಇನ್ನೊಂದಿಟ್ಟು ಲೂಸಾಗ ಹಾಕಿದ್ವಿ.
ಸಾಕು, ಸ ದಿಮ್ನಾಗ ಬೇಡ ನನಗೆ.
ಹ್ಮ್.
ಹ್ಮ್, ಇನ್ನು ತಿನ್ನ ದಿಮ್ನ ಗಿನ್ನ
ಆಯ್ತಕ್ಕ, ನಮ್ದು ನಾಳೆ ಊಟ.
ಸೇದ್ಕೆಂತೈತಿ ಬಿಗುದ್ರ.
ಆ, ಬಟ್ಟೆ ನೆನಕಿದ್ದೀನಿ, ಬಟ್ಟೆ ಒಗಿ ನಮ್.
ಯಾವ ಅಂದ್ರಮ್ಮ ನಿಮ್ದು?
ಕುರಿದು ಕೋಳಿದು. ಹ್ಮ್. ಆ
ಹೌದೇ, ಅವೆಲ್ಲ ಹಂಗೆ ಮುಚ್ಕೊಂಡು ಬಸ್ನಾಗ ಹೋಗುವಾಗ
ಒಂದ್ ಐದ್ ಕೆಜಿ ತಂದಿದ್ವಕ್ಕ
ಹ್ಮ್
ಚರಗ ಹೋಗಿ.
ಕುರಿದುನು.
ಹ್ಮ್
ಇಲ್ಲೇ ನಾವು.
ಈಗ ನಾವು ಅಮ್ಮರ ಮನೆ ಹತ್ರ ಇಂದ ನಮ್ಮ ಮನೆ ಹತ್ರ ಬಂದ್ವಿ, ಬೆಂಗ್ಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ಮಾತಾಡಿಸ್ಕೊಂಡು ಹೋಗೋಣ ಅಂತ. ಇವರು ನಮ್ಮ ಮಾವ ಇದ್ದಾರಲ್ಲ ತಂಗಿ, ಅವರಿಗೆ ನಮ್ಮ ಅತ್ತೆ ಮಡ್ಲಕ್ಕಿ ಹಾಕ್ತಾಯಿದ್ರು. ಇವರು ಕೂಡ ಬೆಂಗಳೂರಿಗೆ ನಾನು ಬರ್ತೀನಿ ಜೊತೆಗೆ ಅಂತ ಇದ್ರು. ಹಂಗಾಗಿ ಇವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ, ಇಬ್ಬರ ಜೊತೆಗೆ ಹೋಗೋಣ ಅಂತ ಹೇಳ್ಬಿಟ್ಟು.
ಏ ಕ್ಲಿಪ್ ಹಾಕು, ಕೂದಲು ಅವು ಕುಡ್ ಕೂದಲೆಲ್ಲ ಹಾಕ್ಯಂತದ್ ಬಿಡು.
ಬಿಡು ಬಿಡು ಮಾಡ್ಕೊಂತೀನಿ.
ಕೊಬ್ಬರಿ ಬಿಡ್ಲಿಕ್ಕೆ ಹೋಗಿ ಒಂದು
ಇನ್ನೊಂದು ಕೇಳಮ್ಮಿ ಕುಂಕುಮನ.
ಹ್ಮ್
ಒಂದು ಬಟ್ಟೆ ಕೊಡು ಪಟ್ಟಿಕೊಂಡು.
ನಾನು ಮತ್ತು ಆಂಟಿ ಇಬ್ಬರು ಪಾಗೋಡಕ್ಕೆ ಬಂದುಬಿಟ್ಟು ಅಲ್ಲಿಂದ ಗೌರ್ಮೆಂಟ್ ಬಸ್ಸಿಗೆ ಹತ್ಕೊಂಡು ಬಂದ್ವಿ. ಮತ್ತು ಪಾಗೋಡದಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಹ ಸಿಕ್ಕಿದ್ರು, ಕವನ ಅಂತ ಹೇಳ್ಬಿಟ್ಟು. ಅವ್ರನ್ನ ನಮ್ಮೂರಿಗೆ ಮದುವೆ ಮಾಡ್ಕೊ ಬಂದಿರೋದು. ಬಟ್ ನಾನು ಯಾವತ್ತೂ ಅವ್ರನ್ನ ಡೈರೆಕ್ಟಾಗಿ ನೋಡಿರಲಿಲ್ಲ, ಮಾತಾಡ್ಸು ಕೂಡ ಇರಲಿಲ್ಲ. ಸೊ ಅವರು ಪಾಗೋಡದಾಗೆ ಅವರೇ ನನ್ನ ನೋಡಿಬಿಟ್ಟು ಮಾತಾಡ್ಸಿದ್ರು. ಅವ್ರ ಹೆಸರು ಕವನ ಅಂತ ಹೇಳ್ಬಿಟ್ಟು. ನನ್ನ ಹೆಸರು ಕೂಡ ಮರ್ತೋಗ್ಬಿಟ್ಟಿದ್ದೆ ನಾನು. ಮತ್ತು ನಮ್ಮ ಅಕ್ಕ ಫೋನ್ ಮಾಡಿ ಹೆಸ್ರೇನಂತ ತಿಳ್ಕೊಂಡು ಅದಾದಮೇಲೆ ಈಗ ವಾಯ್ಸರ್ ಕೊಡ್ತಾಯಿದ್ದೀನಿ. ಡೈಲಿ ನಮ್ಮ ವ್ಲಾಗ್ನ ನೋಡ್ತಾರಂತೆ, ತುಂಬ ಚೆನ್ನಾಗಿರ್ತವೆ, ನನ್ನ ಮಗ ಅಂತ ನಿನ್ನ ಫ್ಯಾನ್ ಅಂತ ಹೇಳ್ತಾಯಿದ್ರು. ಅವ್ರ ಮಗನ ಹೆಸರು ಚಿರು ಅಂತ ಕೂಡ ಹೇಳ್ತಾಯಿದ್ರು. ಅವರು ಕೂಡ ಬೆಂಗಳೂರಲ್ಲೇ ಇರೋದ್ರಿಂದ ಅವರು ನಾವು ಪಾಗೋಡದಲ್ಲೇ ಸಿಕ್ಕಿದ್ವಲ್ಲ, ಹಂಗಾಗಿ ಎಲ್ಲರೂ ಒಟ್ಟಿಗೆ ಒಂದೇ ಬಸ್ಸಿಗೆ ಬಂದ್ವಿ. ಹಾಯ್ ಚಿರು, ಹಾಯ್ ಕವನ ಅವರೇ, ಈ ವ್ಲಾಗ್ನ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ಆಯಿತಾ. ನೀವು ನೋಡಿದರೆ ಈ ವ್ಲಾಗು ಅಂತ ನನಗೆ ಗೊತ್ತಾಗುತ್ತೆ, ಹಂಗಾಗಿ. ಸೊ ಈಗ ಪಾಗೋಡ ಬಿಟ್ಬಿಟ್ಟು ಆಲ್ರೆಡಿ ಮುಂದೆ ಹೋಗ್ತಾಯಿದ್ವಿ. ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ, ಚೆನ್ನಾಗಿತ್ತಲ್ವ ನೇಚರು, ಹಂಗಾಗಿ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಮತ್ತು ನಾನು ಯಾವಾಗೂ ಮೆಜ ಮೆಜೆಸ್ಟಿಕ್ಕಿಗೆ ಹೋಗ್ಬಿಟ್ಟು ಅದಾದಮೇಲೆ ನಮ್ಮ ಏರಿಯಾಗೆ ಬಸ್ಸಿಗೆ ಹತ್ಕೊಂಡು ಹೋಗ್ತಾಯಿದ್ವಿ. ಸೊ ಈ ಸತಿ ನನ್ನ ಜೊತೆಗೆ ಆಂಟಿ ಬಂದ್ರಲ್ಲ, ಅವ್ರು ಹೇಳ್ತಾಯಿದ್ರು ಮೆಜೆಸ್ಟಿಕ್ಕಿಗೆ ಹೋಗಿ ಹೋಗೋದೇನು ಬೇಡ, ನೈಸ್ ರೋಡಲ್ಲಿ ಅಲ್ಲೇ ಬಸ್ ಇರ್ತವೆ, ಅಲ್ಲಿಂದನೇ ಹೋಗೋಣ ಅಂತ ಹೇಳ್ಬಿಟ್ಟು. ನಾವು ಅಂದ್ಕೊಂಡಿದ್ವಿ ನಾ ಟೈಮ್ ಟೈಮಿಗೆ ಬಸ್ ಇರೋದಿಲ್ಲ, ಅಲ್ಲಿ ಯಾವಾಗೋ ಒಂದೊಂದು ಇರ್ತವೆ, ಕಾಯಬೇಕು ಅಂತ ಅಂದ್ಕೊಂಡು ಇಷ್ಟು ದಿನ ನಾವು ಹೋಗ್ತಾ ಇರಲಿಲ್ಲ. ಸೊ ಮ್ಯಾ ಆ ಕಡೆ ಮೆಜೆಸ್ಟಿಕ್ ಈ ಕಡೆ ಬರೋರಾದರೆ ಆರಾಮಾಗಿ ನೈಸ್ ರೋಡಿಂದ ಕೂಡ ಬಸ್ ಬರ್ತವೆ. ಒಂದು ಬಸ್ಸು ಮೂವ್ ಆಯಿತು ಅಂದರೆ ಅದ್ರ ಹಿಂದೆಗಡೆ ಇನ್ನೊಂದು ಬಸ್ ಬಂದು ನಿಂತ್ಕೊಳ್ತಾ ಇರುತ್ತೆ. ಆರಾಮಾಗಿ ನೈಸ್ ರೋಡಲ್ಲಿ ಯಾವುದೇ ರೀತಿ ಟ್ರಾಫಿಕ್ಕು ಇರೋದಿಲ್ಲ, ಮತ್ತು ಬಸ್ಸು ರಶ್ಶು ಕೂಡ ಇರೋದಿಲ್ಲ, ಆರಾಮಾಗಿ ಬರ್ಬೋದು. ಯಾರಾದರೂ ಈ ಕಡೆ ಮೆಜೆಸ್ಟಿಕ್ ಈ ಕಡೆ ಬರೋರಾದರೆ ಆರಾಮಾಗಿ ನೈಸ್ ರೋಡಿಂದ ಬರ್ಬೋದು. ನೈಸ್ ರೋಡು ಎಂಟ್ರೆನ್ಸಲ್ಲೇ ಬಸ್ಗಳು ನಿಂತ್ಕೊಂಡಿರ್ತವೆ. ಒಂದು ಬಸ್ಸು ಮೂವ್ ಆಯಿತು ಅಂದರೆ ಇನ್ನೊಂದು ಬಸ್ ಬಂದು ಅದೇ ಜಾಗದಲ್ಲಿ ನಿಂತ್ಕೊಳ್ಳುತ್ತೆ. ಬಸ್ ಇದೆಯಾ ಇಲ್ಲ ಅಂತ ಡೌಟ್ ಇರುತ್ತಲ್ವ, ಹಂಗಾಗಿ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಇದು ಹೇಳ್ತಾ ಇದ್ದೀನಿ ಅಷ್ಟೇ. ನಮಗೂ ಕೂಡ ಗೊತ್ತಿರಲಿಲ್ವಲ್ಲ, ಹಂಗಾಗಿ. ಸೊ ಅದಾದಮೇಲೆ ಈಗ ನೋಡಿ ಬಸ್ಸಲ್ಲಿ ಹೋಗ್ತಾ ಇದ್ವಿ. ಇವು ಎರಡು ರೋಸ್ ಗಿಡ ಕೂಡ ತೊಗೊಂಬರ್ತಾ ಇದ್ದೀನಿ ನಾನು ಬೆಂಗಳೂರಿಗೆ. ಹಂಗೆ ಮುಂದೆಗಡೆ ಬ್ಯಾಗನ್ನು ಇಟ್ಕೊಂಡು ಅದ್ರ ಪಕ್ಕಕ್ಕೆ ಕೂಡ ಇಟ್ಕೊಂಡಿದ್ದೆ. ಇದನ್ನು ಬೆಂಗಳೂರಿಗೆ ತೊಗೊಂಡು ಬರೋ ಅಷ್ಟೊತ್ತಿಗೆ ಫುಲ್ ಎಲ್ಲ ಒಂಥರ ಬಾಡ್ದಂಗೆ ಆಗ್ಬಿಟ್ಟಿತ್ತು ಗಿಡ, ಫುಲ್ಲು ಜಾಸ್ತಿ ಗಾಳಿ ಇತ್ತಲ್ವ, ಹಂಗಾಗಿ. ನಾವು ನೈಸ್ ರೋಡಿಂದ ಬಂದಿದ್ದರಿಂದ ತುಂಬ ಬೇಗನೆ ಬಂದಿದ್ವಿ. ಈಗ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಸಾಯಂಕಾಲ ಬಂದಿದ್ದೆ. ಅದೇ ನಾವು ಮೆಜೆಸ್ಟಿಕ್ಕಿಗೆ ಬಂದು ಅಲ್ಲಿಂದ ಬರಬೇಕಾಗಿ ಬಂದಿದ್ದಿದ್ರೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಅಂತೂ ಪಕ್ಕಾ ಆಗಿರ್ತಾಯಿತ್ತು. ಅಲ್ಲಿಂದ ಬಂದು ಒಳ್ಳೆ ಕೆಲಸ ಮಾಡಿದೆ ಅಂತ ಅಂದ್ಕೊಂಡೆ. ಸೊ ಅಲ್ಲಿಂದ ಬರೋಕ್ಕೆ ಲೇಟ್ ಆಗುತ್ತೆ ಅಂತಲೇ ನಾನು ಅಮ್ಮ ಒಬ್ಬಟ್ಟು ಸಾಂಬಾರನ್ನ ಕಟ್ಟಿ ಕಳಿಸಿದ್ರು ಒಂದು ಬಾಟ್ಲಿಗೆ ಹಾಕ್ಬಿಟ್ಟು. ಈಗ ಸಹ ನೈಟ್ ಡ್ಯೂಟಿ ಹೋಗ್ಬೇಕಾಯ್ತು ನನ್ನ ತಮ್ಮ, ಅವನಿನ್ನೂ ಗಾಡಿಯಲ್ಲಿ ಬರ್ತಾಯಿದ್ದಾನೆ, ಇನ್ನೂ ಬಂದಿಲ್ಲ. ಅವನಕಿಂತ ಮುಂಚೆ ನಾನೇ ಬಂದೆ. ನಾನಲ್ಲಿ ಊರಲ್ಲಿ ಹನ್ನೊಂದುವರೆಗೆಲ್ಲ ಬಸ್ ಹತ್ತಿದ್ದೆ. ನನ್ನ ತಮ್ಮ ಹೇಳ್ತಾ ಇದ್ದ, ನಿನ್ಕಿನ್ನ ಎರಡು ಮೂರು ಅವರು ನಾನು ಲೇಟಾಗಿ ಬರ್ತೀನಿ, ನಿನ್ಕಿನ್ನ ಮುಂಚೆ ಬಂದಿರ್ತೀನಿ ಹೋಗು ಅಂತಂದು ಹೇಳ್ತಾ ಇದ್ದ. ನಾನು ನೈಸ್ ರೋಡಿಂದ ಬಂದಿದ್ದರಿಂದ ಬೇಗ ಬಂದಲ್ಲ, ಹಂಗಾಗಿ ಅವ್ನು ರೇಗಿಸ್ತಾ ಇದ್ದೆ. ನಾನು ಗಾಡಿನಲ್ಲಿ ಬಂದ್ರೂ ಇನ್ನೂ ಬಂದಿಲ್ಲ ನೀನು, ನಿನ್ಕಿನ್ನ ಮುಂಚೆ ನಾನೇ ಬಂದಿದ್ದೀನಿ ಅಂತ ರೇಗಿಸ್ತಾ ಇದ್ದೆ. ಸೊ ಈಗ ಸಾಂಬಾರನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ಅವನು ಗಾಡಿನಲ್ಲಿ ಎಲ್ಲ ಐಟಮು ತೊಗೊಬಂದಿದ್ದ, ಹಾಗೆ ಅದನ್ನೆಲ್ಲ ತೆಗೆದ್ಬಿಟ್ಟು ಅದರೊಳಗೆ ಬಿಟ್ಬಿಟ್ರೆ ಒಂಥರ ಬಿಸಿಗೆ ಒಂಥರ ಆಗಿಬಿಡುತ್ತೆ ಎಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಗೆ ತೆಗೆದ್ಬಿಟ್ಟು ಎಲ್ಲ ಕವರೆಲ್ಲ ಓಪನ್ ಮಾಡಿ ಇಟ್ಟಿದ್ದೀನಿ. ನಮ್ಮಮ್ಮ ಕರ್ಬೇವಿನ ಸೊಪ್ಪು ಸಹ ಕಿತ್ಬಿಟ್ಟು ಅದನ್ನು ಸಹ ಕವರೊಳಗೆ ಇಟ್ಟೈತೆ. ಹಾಗೆ ಮತ್ತು ಈ ಸತಿ ನಾವು ರಾಗಿನ ಊರಿಂದನೇ ತಗೊಬಂದಿದ್ವಿ. ಇಲ್ಲಿ ನಾವು ರಾಗಿ ಹಿಟ್ಟು ತರಿಸ್ತಾ ಇದ್ವಿ, ಹಂಗಾಗಿ ಇಲ್ಲಿ ರಾಗಿ ಹಿಟ್ಟು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ರಾಗಿನೇ ಊರಿಂದ ತಗೊಬಂದ್ವಿ. ಹಾಗೆ ಸಾಂಬಾರೆಲ್ಲ ಬಿಸಿ ಮಾಡಿಬಿಟ್ಟು ಅವನಿಗೂ ಕೂಡ ನನ್ನ ತಮ್ಮಗೆ ಡ್ಯೂಟಿಗೆ ಹೋಗೋಕ್ಕೆ ಲೇಟಾಗಿತ್ತು, ಹಂಗಾಗಿ ಇಬ್ಬರು ಬಿಸಿ ಬಿಸಿ ಒಬ್ಬಟ್ಟು ಸಾಂಬಾರು ಅನ್ನ ಊಟ ಮಾಡ್ತಾಯಿದ್ವಿ. ಒಬ್ಬಟ್ಟು ಸಾಂಬಾರು ಹೆಂಗೆ ಅಂದರೆ ಮಾಡಿದ ದಿವಸ ಊಟ ಮಾಡೋದಕ್ಕಿಂತಲೂ ಎರಡು ದಿನ ಮೂರು ದಿನ ಆಗುತ್ತಲ್ವ, ಅದು ಬಿಸಿ ಮಾಡ್ತಾ ಮಾಡ್ತಾನೆ ತುಂಬಾ ಚೆನ್ನಾಗಿರುತ್ತೆ. ಹಳ್ಳಿ ಕಡೆಯಲ್ಲೆಲ್ಲ ಹಿಂಗೆ ಒಬ್ಬಟ್ಟು ಸಾಂಬಾರು ಮಾಡಿದ್ದಾದಮೇಲೆ ಅವತ್ತೇ ಖಾಲಿ ಆಗಲ್ಲ, ಒಂದು ಎರಡು ಮೂರು ದಿವಸ ಆದ್ರೂ ಒಬ್ಬಟ್ಟು ಸಾಂಬಾರು ಹಂಗೆ ಇರುತ್ತೆ. ಬಿಸಿ ಮಾಡ್ತಾ ಮಾಡ್ತಾ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಬ್ಬರು ಊಟ ಮಾಡಿಕೊಂಡು ಅವನು ಹೊರಟ. ಹಾಗೆಯೇ ಹಸಿ ಕಡ್ಲೆಕಾಯಿ ತೊಗೊಂಬಂದಿದ್ದೆ ಊರಿಂದ, ಹಂಗೆ ಅವನು ಕೂಡ ಹುರಿಯೋಣ ಅಂತ ಹೇಳ್ಬಿಟ್ಟು ಹುರಿತಾ ಇದ್ದೀನಿ. ಹಸಿ ಕಡ್ಲೆಕಾಯಿ ಹೆಂಗೆ ಅಂದರೆ ಎಷ್ಟೊತ್ತು ಹುರಿತಾನೇ ಇರಬೇಕು, ಒಂಥರ ಸಿಹಿಯ ಥರ ಹುರಿದ್ರೆ ಒಳಗಡೆ ಬೀಜ ಚೆನ್ನಾಗಿ ಆಗಿರುತ್ತೆ, ಇಲ್ಲಾಂದರೆ ಎಲ್ಲ ಹಸಿ ಹಸಿ ಅನ್ನೋ ಥರ ಇರುತ್ತೆ. ಹಂಗಾಗಿ ಚೆನ್ನಾಗಿ ಹುರಿದ್ಬಿಟ್ಟು ಆರಲಿ ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಬಂಡೆ ಮೇಲೆ ಹಾಕಿದ್ದೀನಿ. ಇವಾಗ ಹುರಿದಿಟ್ರೆ ಆಮೇಲೆ ಬೆಳಗ್ಗೆ ತಿಂದರಾಯ್ತು ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರಿಗಂತೂ ಹಸಿ ಕಡಲೆಕಾಯಿ ಅಂದರೆ ತುಂಬಾ ಇಷ್ಟ. ಅವರು ಕೂಡ ಇವಾಗ ಡ್ಯೂಟಿಯಿಂದ ಬರ್ತಾಯಿದ್ರು, ಹಂಗಾಗಿ ಬಂದಮೇಲೆ ತಿಂತಾರೆ ಅಂತ ಹೇಳ್ಬಿಟ್ಟು ಹುರಿದೆ. ಹಾಗೆ ಸೊಪ್ಪು ಕೂಡ ಸೋಸಿಡೋಣ, ಏನು ಕೆಲಸ ಅಂತ ಇಲ್ಲ ಅಂತ ಹೇಳ್ಬಿಟ್ಟು ಸೋಸ್ತಾ ಇದ್ದೀನಿ.